ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಪಾರಿಶ್ವಾಡದಿಂದ ಕಡತನ ಬಾಗೇವಾಡಿವರೆಗೂ ಹದಗೆಟ್ಟ ಲೋಕೋಪಯೋಗಿ ರಸ್ತೆ, ಕಂಗೆಟ್ಟ ಜನತೆ. ಹೌದು, ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಯ ಹದಗೆಟ್ಟ ಯಮಸ್ವರೂಪಿ ರಸ್ತೆ ಒಂದಿದೆ. ಏನಪ್ಪ ಈ ಸ್ಟೋರಿ? ಇದೆ ನೋಡ್ರಿ. ಖಾನಾಪುರದಿಂದ ಪಾರಿಶ್ವಾಡ ಮೂಲಕ ಚಿಕ್ಕದಿನಕೊಪ್ಪ, ಅವರೊಳ್ಳಿ, ಬಿಳಿಕಿ ಗ್ರಾಮಗಳ ಮಾರ್ಗವಾಗಿ ಕಡತನ ಬಾಗೇವಾಡಿಗೆ ಸಂಪರ್ಕ ಮಾಡುವ ಅಂದಾಜು 10 ಕಿಲೋಮೀಟರ್ ಲೋಕೋಪಯೋಗಿ ಇಲಾಖೆಯ ರಸ್ತೆ ಮತ್ತು ಮಲಪ್ರಭಾ ನದಿಗೆ ಅಡ್ಡವಾಗಿರುವ ಪ್ರಮುಖ ಸೇತುವೆ ಕಳೆದ 25 ವರ್ಷಗಳಿಂದ ತುಂಬಾನೇ ಹದಗೆಟ್ಟಿದ್ದು, ದೊಡ್ಡ ತಗ್ಗು ಗುಂಡಿಗಳಾಗಿ ಪ್ರತಿನಿತ್ಯ ಅಪಘಾತದ ಕೂಪದ ಯಮಸ್ವರೂಪಿ ರಸ್ತೆಯಾಗಿ ಮಾರ್ಪಟ್ಟಿದೆ. ಇದರಿಂದ ದಿನನಿತ್ಯ ಈ ಭಾಗದಲ್ಲಿ ಪ್ರಯಾಣ ಮಾಡುವ ವಾಹನಗಳು ಮತ್ತು ಪ್ರಯಾಣಿಕರು ಈ ಹದಗೆಟ್ಟ ರಸ್ತೆ ಪ್ರಾರಂಭವಾಯಿತೆಂದರೆ ಸಾಕು, ಸರ್ಕಾರ ಹಾಗೂ ಜನಪ್ರತಿನಿಧಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಇನ್ನು 25 ವರ್ಷಗಳಿಂದ ಈ ರಸ್ತೆ ತುಂಬಾನೇ ಕೆಟ್ಟಿದ್ದರೂ ಸ್ಥಳೀಯ ಶಾಸಕರುಗಳು ಹಾಗೂ ಸರ್ಕಾರಗಳು ಈ ರಸ್ತೆಗೆ ಕಾಯಕಲ್ಪ ನೀಡದೇ ಇರೋದು ನೋಡಿದ್ರೆ ತುಂಬಾನೇ ನೋವಿನ ಸಂಗತಿ. ದಿನನಿತ್ಯ ಅಪಘಾತಗಳ ಸಂಖ್ಯೆ ಈ ಯಮಸ್ವರೂಪಿ ರಸ್ತೆ ಹಾಗೂ ಸೇತುವೆಯ ತುಂಬಾನೇ ಜಾಸ್ತಿ ಆಗುತ್ತಿದ್ದರೂ ಸಹ ಲೋಕೋಪಯೋಗಿ ಇಲಾಖೆ ಅಭಿಯಂತರರು ಹಾಗೂ ಜನಪ್ರತಿನಿಧಿಗಳು ಮೌನವಾಗಿರೋದು ನೋಡಿದ್ರೆ ಭಾರಿ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಸ್ಥಳೀಯ ಜನತೆ ಈ ರಸ್ತೆ ದುರಸ್ತಿಗಾಗಿ ಮನವಿ ಸಲ್ಲಿಸಿದ್ರೂ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಆದ್ದರಿಂದ ಸ್ಥಳೀಯ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ವಿಭಿನ್ನವಾಗಿ ಹೋರಾಟ ಮಾಡಿ ಸ್ಥಳೀಯರ ಅಭಿಪ್ರಾಯ ಸಂಗ್ರಹ ಮಾಡಿ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನು ಭೇಟಿ ಮಾಡಿ ಈ ಹದಗೆಟ್ಟ ರಸ್ತೆ ಹಾಗೂ ಸೇತುವೆಯ ಸಮಸ್ಯೆ ಬಗ್ಗೆ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಯಮಸ್ವರೂಪಿ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಯ ರಸ್ತೆ ಹಾಗೂ ಪ್ರಮುಖ ಸೇತುವೆಗೆ ಕಾಯಕಲ್ಪ ಸಿಗುವುದೇ ಎಂಬುದನ್ನು ಕಾದು ನೋಡಬೇಕಿದೆ. News desk, Raita Dhwani news, Haveri.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಪ್ರಮುಖ ಇಲಾಖೆ ಲೋಕೋಪಯೋಗಿ ಇಲಾಖೆ. ಈ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಯಲ್ಲಿ ಸಾಕಷ್ಟು ಒಂದು ರೀತಿ ಹಲವಾರು ಜನ ಸಚಿವರು ಬಂದೋಗಿದ್ದಾರೆ. ಈಗಿರ್ತಕ್ಕಂಥ ಸಚಿವರು ಸಹ ಸಾಕಷ್ಟು ಒಂದು ರೀತಿ ಮುತುವರ್ಜಿ ವಹಿಸಿ ಹಲವಾರು ರಸ್ತೆಗಳನ್ನ ಸುಧಾರಣೆ ಮಾಡ್ತವ್ರೆ. ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ವಿಶೇಷವಾಗಿ ಅವರ ಗಮನಕ್ಕೆ ಈಗ ಆಲ್ರೆಡಿ ಅವ್ರ ಹತ್ರ ಅಭಿಪ್ರಾಯ ತಗೊಂಡಿದ್ದೀನಿ. ನಾನು ನೇರವಾಗಿ ತೋರಿಸ್ತಾ ಇರ್ತಕ್ಕಂಥದ್ದು ಇದೇ ನೋಡಿ, ಇದೇ ರಸ್ತೆ. ಇದು ಇರ್ತಕ್ಕಂಥದ್ದು ಬೆಳಗಾವಿ ಜಿಲ್ಲೆಯ ಒಂದ್ ರೀತಿ ಖಾನಾಪುರ ತಾಲೂಕಿನ ಒಂದ್ ರೀತಿ ಗಡಿ ಗ್ರಾಮ ಪಾರಿಶ್ವಾಡ ಗ್ರಾಮದಿಂದ ಕೊಡಚವಾಡ ಕ್ರಾಸ್, ಅವರೊಳ್ಳಿ ಮತ್ತೆ ಬಿಳಕಿ ಕಡತನ ಬಾಗೇವಾಡಿಗೆ ಹೋಗ್ತಕ್ಕಂಥ ರಸ್ತೆ ಕಳೆದ ಒಂದು 25 ವರ್ಷಗಳಿಂದ ಸಾಕಷ್ಟು ಹದಗೆಟ್ಟು ಸಾಕಷ್ಟು ಈ ಕಡೆ ಓಡಾಡ್ತಕ್ಕಂಥ ವಾಹನಗಳ ಪ್ರಯಾಣಿಕರು ಮತ್ತೆ ಪ್ರತಿಯೊಬ್ಬರು ಸಹ ಕಂಗೆಟ್ಟೋಗಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾಗಿ ಪದೇ ಪದೇ ಸಾಕಷ್ಟು ಜನ ಜನಪ್ರತಿನಿಧಿಗಳು ಬಂದವ್ರೆ, ಆದ್ರೆ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಹಾಗಾಗಿ ಬನ್ನಿ ವೀಕ್ಷಕರೇ, ಈ ಒಂದು ಹದಗೆಟ್ಟ ರಸ್ತೆಗೆ ಕಂಗೆಟ್ಟ ಕೊಡಚವಾಡ, ಅವರೊಳ್ಳಿ ಮತ್ತೆ ಬಿಳ್ಕಿ, ಕಡತನ ಬಾಗೇವಾಡಿ ಗ್ರಾಮಗಳ ರಸ್ತೆಯ ಭಾಗದಲ್ಲಿ ಓಡಾಡ್ತಕ್ಕಂಥ ಜನತೆ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ. ನಾನು ನಿಮ್ಮ ಬಸವರಾಜು.
ನೋಡ್ಬೇಕಂದ್ರೆ ಇಲ್ಲ, ಅಲ್ಲಿಂದ ಇದು ಭಾಳ ದೂರ ಏನಿಲ್ಲ, ಇದು ಭಾಳ 4 ಕಿಲೋಮೀಟರ್ ಐತಿದ್ರಿ.
ಹಾ.
ಇದು ರೋಡ ಮಾಡ್ಕಾಸ ಇಲ್ಲ ಅಂದ್ರೆ ಒಂದು ಮಿನಿಮಮ್ ಯಾವಾಗ ಮಾಡ್ಯಾರ ಗೊತ್ತಿಲ್ಲ ಇದನ್ನ.
ಹಾ.
ಅದು ನೀವರ ಮಾಡ್ರಿ ಇದನ್ನ.
ಹೌದಾ? ಇನ್ನು ಏನಾಗಿದೆ? ಜೀವ ಹೋಗ್ತಾಯ್ತಾ?
ಜೀವನ ಹೋದೈತ್ರಿ.
ಹಾ.
ಗಾಡಿ ಹೆಂಗ್ ಬೇಕಂಗ ಐತ್ರಿ.
ಹಾ.
ಈ ಗಾಡಿ ಹೆಂಗ್ ತರ್ವೆ, ಹೆಂಗ್ ಓಡಾಡ್ಬೇಕಂತ ನಮ್ಗೆ ಗೊತ್ತೈತಿ.
ಯಾವ ಊರು ನಿಮ್ಮದು?
ನಮ್ಗೆ ಕೆಗೆ ಸರ್ ಅದು.
ಕೆ ಕೆ ಕೊಪ್ಪ.
ಹಾಂ.
ದಿನ ಇದೇ ರೂಟೆ ಓಡಾಡ್ತೀರಾ?
ಇದೇ ರೋಡ ಓಡಾಡ್ತೇವೆ ನೋಡ್ರಿ.
ಹೌದಾ? ಓಕೆ.
ಈ ರೋಡ ಯಾವಾಗಿಂದ್ರ ಮಾಡ್ತಾರ ಅದಂತೂ ನಮ್ ಕಣ್ಣ ಕಣಿ ಬರದ ಈ ರೋಡ ಹೊಡ್ಬೇಕಂದ್ರೆ.
ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಪಾರಿಶ್ವಾಡ ಅದ ಮೂಲಕ ನಾನು ಕಡತನ ಬಾಗೇವಾಡಿಗೆ ಹಾದೋಗ್ತಾ ಇದ್ದೆ. ಇಲ್ಲಿರ್ತಕ್ಕಂಥ ಹಲವಾರು ಜನ ಮುಖಂಡರುಗಳು ಎಲ್ಲರೂ ಸಹ ಮೊದಲೇ ಚಿರಪರಿಚಿತರು. ಇಲ್ಲಿ ಈ ಭಾಗದ್ದು ಒಂದ್ ರೀತಿ ಈ ರಸ್ತೆ ಸಮಸ್ಯೆ, ಹದಗೆಟ್ಟಿರ್ತಕ್ಕಂಥ ರಸ್ತೆ ಸಮಸ್ಯೆ ಜ್ವಲಂತ ಸಮಸ್ಯೆಯಾಗಿ ಮಾರ್ಪಟ್ಟಿದೆ. ಯಾಕಪ್ಪ ಅಂತಂದ್ರೆ ಸುಮಾರು ಸ್ವತಂತ್ರ ಬಂದಾಗೆ ಬಂದು ನಮ್ಗೆ 79 ವರ್ಷ ಆಯ್ತು, ವಿಶೇಷವಾಗಿ ಅಮೃತ ಮಹೋತ್ಸವನೂ ಆಯ್ತು. ಆದ್ರೆ ದುರ್ದೈವ ಅಂದ್ರೆ ಈ ಪಾರಿಶ್ವಾಡದಿಂದ ಕಡತನ ಬಾಗೇವಾಡಿಗೆ ಹೋಗ್ತಕ್ಕಂಥ ರಸ್ತೆ ಮಾತ್ರ ಯಾವ ರೀತಿ ಇದೆಯೋ ಅದೇ ರೀತಿ ಇದೆ. ದಿನೇ ದಿನೇ ಅಪಘಾತಗಳು ಜಾಸ್ತಿ ಆಗ್ತವೆ, ದಿನೇ ದಿನೇ ತಗ್ಗು ಗುಂಡಿಗಳು ಜಾಸ್ತಿ ಆಗ್ತವೆ. ಹೊರತು ಇದನ್ನ ರಸ್ತೆ ಸುಧಾರಣೆ ಮಾಡ್ಲಿಕ್ಕೆ ಯಾವ ಜನಪ್ರತಿನಿಧಿಗಳು ಮುಂದಾಗ್ಲಿಲ್ಲ, ಸರ್ಕಾರಗಳು ಮುಂದಾಗ್ಲಿಲ್ಲ. ಬಹುಶಃ ಇದು PWD ಇಲಾಖೆಗೆ ಬರ್ತೈತೆ ಸರ್ ಇದು. ಆದ್ರೆ ಆ PWD ಇಲಾಖೆ ಸರ್ಕಾರಗಳು ಬಹುಶಃ 25 ವರ್ಷದಿಂದ ಅಂದ್ರೆ 6 ಸರ್ಕಾರಗಳು ಬಂದೋದ್ವು. ಆದ್ರೆ ಬಹುಶಃ ಅವ್ರಿಗೆ ಯಾರಿಗೂ ಕಣ್ಣು ಕಾಣಿಸ್ತಾ ಇಲ್ವೇನೋ ಅನಿಸ್ತಾ ಇದೆ. ಅಧಿಕಾರಿಗಳೇನ್ ಮಾಡ್ತಾವ್ರೆ ಮತ್ತೆ ಈ ಕಡೆ ಭಾಗದ ಜನಪ್ರತಿನಿಧಿಗಳೇನ್ ಮಾಡ್ತಾವ್ರೆ? ದಿನೇ ದಿನೇ ಅಪಘಾತಗಳು ಜಾಸ್ತಿ ಆಗ್ತಾವೆ, ದಿನೇ ದಿನೇ ಅವಘಡಗಳು ಜಾಸ್ತಿ ಸಂಭವಿಸ್ತಾವೆ. ಮಳೆಗಾಲದಲ್ಲಂತೂ ಓಡಾಡಕ್ ಆಗೋದಿಲ್ಲ, ತಗ್ಗು ಗುಂಡಿಗಳು ಜಾಸ್ತಿ ಆಗಿದಾವೆ. ಈಗಿದ್ದು ಸಹ ಯಾಕೆ ನಿಮ್ಮ ಮೌನ ಅಂತಕ್ಕಂಥದ್ದು ನನಗಂತೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಕಡೆ ಭಾಗದ ಪದೇ ಪದೇ ಜನಗಳು ಪದೇ ಪದೇ ಒತ್ತಾಯ ಮಾಡ್ತಾ ಇದ್ರು. ಹಾಗಾಗಿ ಬಂದು ಭೇಟಿ ಕೊಟ್ಟಿದ್ರಿ. ದಯವಿಟ್ಟು ಇನ್ಮೇಲಾದ್ರೂ ಸಹ ಇಲ್ಲ ನಿಮ್ ಕೈಲಾದ್ರೆ ಮಾಡಿ ಇದನ್ನ, ಈ ರಸ್ತೆನಿಲ್ಲ ದಿಗ್ಬಂಧನ ಏರಿ ಆಯ್ತಾ. ದಿನ ದಿನ ಅಪಘಾತಗಳು ಜಾಸ್ತಿ ಆಗ್ತಾವೆ ಸ್ವಾಮಿ, ಆಯ್ತಾ. ನಿಮ್ ಮಾಡಕ್ ಏನಾಗಿದೆ? ಏನ್ ಫಂಡ್ ಇಲ್ವೋ ಅಥವಾ ಏನೋ ಸ್ಪಷ್ಟನೆ ಪಡಿಸಿ ಅಧಿಕಾರಿಗಳೇ, ಅಥವಾ ಈಗಿರ್ತಕ್ಕಂಥ ಮಾನ್ಯ ಶಾಸಕರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ನಿಮ್ ಬಗ್ಗೆ ಒಳ್ಳೆ ಅಭಿಮಾನ ಇದೆ ನಂಗೆ, ಒಳ್ಳೆ ಗೌರವ ಇದೆ. ದಯವಿಟ್ಟು ನಿಮ್ಮ ಅವಧಿಲಾದ್ರೂ ಈ ಒಂದು ರಸ್ತೆಗೆ ಒಂದು ಕಾಯಕಲ್ಪ ಕೊಟ್ಟು, ಅಭಿವೃದ್ಧಿ ಕಾಯಕಲ್ಪ ಕೊಟ್ಟು ಜನಗಳಿಗೆ ಸುವ್ಯವಸ್ಥಿತವಾಗಿ ಒಂದ್ ರೀತಿ ಸಮರ್ಪಕವಾಗಿ ಓಡಾಡೋ ರೀತಿ ಮಾಡಿ ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.
ಈಗ ನಮ್ಮ ಪತ್ರಿಕಾ ಸಮೂಹಕ್ಕೆ ಈ ಕಡೆ ಭಾಗದ ಮುಖಂಡರು ಸಿಕ್ಕಿದರೆ ಈ ಒಂದು ರಸ್ತೆ ಮುಖಾಂತರನೇ ದಿನನಿತ್ಯ ಓಡಾಡ್ತಕ್ಕಂಥವ್ರು, ವಿಶೇಷವಾಗಿ ಸ್ಥಳೀಯರು, ಇದ್ರ ಬಗ್ಗೆ ಏನ್ ಹೇಳ್ತಾರೆ ಸರ್? ನಮಸ್ತೆ ಸರ್, ಹೇಳಿ ಸರ್. ಈ ಒಂದು ಸಾಕಷ್ಟು ರಸ್ತೆ ತುಂಬಾ ದುರ್ದೈವದ ಸಂಗತಿ, ಸುಮಾರು 25 ವರ್ಷಗಳಿಂದ ಆಗ್ತಾ ಇಲ್ವಂತೆ.
ಸರ್, ಈ ರಸ್ತೆ ಬಗ್ಗೆ ನಾವು ಗ್ರಾಮಸ್ಥರೆಲ್ಲ ಸೇರಿಕೊಂಡು ಭಾಳಷ್ಟು ಜನ ಮನವಿನೂ ಮಾಡಿದ್ವಿ. ಆಮೇಲೆ ಈಗಿದ್ದ ಶಾಸಕರಿಗೂ ಹೇಳಿದೆವು, ಇದ್ರ ಹಿಂದೆ ಇದ್ದ ಶಾಸಕರಿಗೂ ಹೇಳಿದ್ರೂ ಅವ್ರ ನಮಗೇನು ಅನಿಸ್ತೈತೆ ಅಂದ್ರೆ, ಏನು ನಮ್ಮ ರಸ್ತೆನ ಸರ್ಕಾರಿ ತರಂದ ಅಳಿಕ್ ಹೋಗಿತ್ತು ಅಥವಾ ಏನು ಮುದ್ದಾಮ್ ಮಾಡತ್ತಾರೋ ಅನ್ನುವಂಥ ಪರಿಸ್ಥಿತಿಗೆ ನಾವು ಬಂದು ತಲುಪಿದೆವು. ಈಗ ನಾವು ಕಬ್ಬು ಕಳಿಸುವಂಥ ವೇಳೆದಾಗ ನಾವು ರೈತರು ಮತ್ತು ಈ ಭಾಗದವರೆಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ದುಡ್ಡು ಕೂಡಿಸಿ ಅದಕ್ಕೆ ಮಣ್ಣು ಹಾಕಿ ಏನೋ ಮಾಡಿ ನಮ್ಮ ಕಬ್ಬು ದಾಟ್ಸುವಂಥ ವ್ಯವಸ್ಥೆ ಮಾಡ್ತೇವೆ. ಮತ್ತು ಇದನ್ನಾರ ನೋಡಿ ನಾಚ್ಲಿ ಅಂತೇಳಿ ಭಾಳ ಸಲ ವಿಡಿಯೋನು ಮಾಡಿ ಈಗ ಲಾಸ್ಟಿಗೆ ನಮ್ದೆಲ್ಲ ಪರಿಸ್ಥಿತಿ ನಿಂತ ಮೇಲೆ ನಿಮ್ಮ ಮುಖಾಂತರ ಒಂದು ಧ್ವನಿ ಎತ್ತಬೇಕಂತೇಳಿ ನಾವು ಇಲ್ಲಿ ನಿಮ್ಮನ್ನು ಕರೆಸಿದೆವು. ಮತ್ತು ಈಗ ಶಾಸಕರ ಯಾವ ಪಕ್ಷದಾಗ ಅದಾರ ಅದ ಪಕ್ಷದಾಗ ನಾವಿರೋದ್ರಿಂದ ನಮಗೆ ಜನರ ದಿನಾಲೂ ನಮಗೆ ಚುಂಚಿ ಮಾತಾಡ್ತಾರು. ಆದರೂ ಶಾಸಕರಿಗೆ 10 ಸಲ ಹೇಳಿದ್ರೂ ಅವ್ರೂ ಇದ್ರ ಬಗ್ಗೆ ಕೇರ ತಗೊಳಕ್ ಹಿಂಗಾಗಿ ನಮಗೂ ಭಾಳ ಬೇಜಾರಾಗೆ ನಾವು ಈಗ ನೀವು ಇದನ್ನ ಮಾಡೋ ಮಟ್ಟ ನಿಮ್ಮ ಸಮೀಪ ನಾವು ಬರುದಿಲ್ಲ ಅನ್ನುವಂಥ ಮಟ್ಟಕ್ಕೆ ನಾವು ಹೋಗಿ ತಲುಪಿದೆವು. ಅದಕ್ಕೆ ಈಗ ಆದಷ್ಟು ಮಟ್ಟಿಗೆ ತಮ್ಮ ಧ್ವನಿಯ ಮುಖಾಂತರ ಆದ್ರೂ ನಮ್ಗೆ ತ್ವರಿತಗತಿ ಒಳಗಡೆ ಈ ನಮ್ಮ ರಸ್ತೆ ಪಾರಿಶ್ವಾಡದಿಂದ ಬಿಳಕಿ ಗ್ರಾಮದವರೆಗೆ ಭಾಳಷ್ಟು ಹದಗೆಟ್ಟಿದೆ. ಅದಕ್ಕೆ ಇದನ್ನ ವ್ಯವಸ್ಥೆ ಮಾಡಿ ಕೊಡಬೇಕು, ಶಾಸಕರು ಕಣ್ ತೆಗೆದು ನೋಡಬೇಕು. ಇನ್ನು ಮುಂದೆ ಯಾರು MP ಬರ್ತಾರಲ್ಲ, ಬಹುಶಃ ನಮ್ಮ ಪಕ್ಷದವ್ರನ್ನ ಬರ್ಬೇಕಂತ ನಮಗೂ ಇದೈತಿ. ಬಂದ್ರೆ ಅವ್ರೂ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಗಮನ ಕೊಟ್ಟ ಇನ್ನು ನಮ್ದು ಇದು ಅಷ್ಟ ರಸ್ತೆ ಅಲ್ಲ, ಖಾನಾಪುರ ತಾಲೂಕಿನಾಗ ಭಾಳ ರಸ್ತೆ ಇದಾವು. ಅದಕ್ಕೆ ಇದಕ್ಕೊಂದ್ ಸ್ವಲ್ಪ ಶಾಸಕರು ಹೆಚ್ಚಿಗೆ ಒತ್ತ ಕೊಟ್ಟ ಕೆಲಸ ಮಾಡ್ಬೇಕಂತ ನಾವ್ ಹೇಳ್ತೇವಿ.
ಎಷ್ಟು ಕಿಲೋಮೀಟರ್
ಇದು ಪಾರಿಶ್ವಾಡದಿಂದ ಇಲ್ಲಿ ಮಟ್ಟ 6 ಕಿಲೋಮೀಟರ್.
ಎಷ್ಟು ವರ್ಷದಿಂದ
ಒಂದ್ 25 ವರ್ಷದಿಂದನೂ ಇದ ಪರಿಸ್ಥಿತಿ.
ಯಾಕೆ ಸರ್ ಯಾರು ಗಮನ ಹರಿಸ್ತಾ ಇಲ್ವಾ?
ಯಾರು ಗಮನ ಹರಿಸೋಲ್ಲ ಸರಿ. ಈಗ ಚಾಪ ಒಂದ್ ಸ್ವಲ್ಪ ಹಾಕ್ತಾರ, ಅಲ್ಲೇ ಅಲ್ಲೇ ಇದ್ರೆ ಚಾಪ ಹಾಕೋದು.
ಹಾ
ಆಮೇಲೆ ಈ ಹಿಂದನ ಈಗ 6 ತಿಂಗಳ ಒಂದ್ 5 ತಿಂಗ್ 4 ತಿಂಗಳಿಂದನ ಒಂದ್ ಚಾಪ ಹಾಕಿದ.
ಹಾ
ಅವ್ರು ಎಷ್ಟ್ ಚಾಪ ಹಾಕಿರು ಎಷ್ಟ್ ತಗೊಂಡ್ರು ಏನಿಲ್ಲ. ಇಲ್ಲಿಂದ ಬೀಡ್ ಮಠ ಚಾಪ ಹಾಕೋದಂತದ.
ಹಾ
ಚಾಪ ಹಾಕಿದ್ರ 6,80,000 ಏನೋ ಶಾಂಕ್ಷನ್ ಆಗಿತ್ತು. ಅದು 6,80,000 ಆದ್ರೆ ಅವ್ರು ಒಂದ್ 1 ಲಕ್ಷ 1.5 ಲಕ್ಷ ರೂಪಾಯಿದ್ದು ಕೆಲಸ ಮಾಡ್ಯಾರ.
ಹಾ ಹಾ
ಅದು ಹಂಗ ಇದನ್ನ ಮಾಡ್ಕೊಂಡು ಹೋಗಿ ಸೈಡ್ ಬೇಲಿ ಕುಯ್ಯೋದಿತ್ತು, ಏನಿತ್ತು ಏನೂ ಮಾಡಲಿಲ್ಲ.
ಹಾ
ಅದನ್ನ 2 ಸಲ ಶಾಸಕರ ಗಮನಕ್ಕೆ ತಂದ್ರೂ ಅವ್ರನ್ನ ಕರೆಸ್ತಾನು ಹೇಳ್ತಾನು ಅಂತಂದ್ರು.
ಹಾ
ಆಮೇಲೆ AEE PWD AEE ಹೇಳಿದ್ರೂ ಅದನ್ನ ಮಾಡತ್ತಾರ್ರಿ ಈಗ ಮಾಡಿಸ್ತು ಅಂತ ಅವರು ಹೇಳ್ಬಿಟ್ರು.
ಹಾ
ಅವ್ರು ರಾಮಚಂದ್ರ ಬಂಡಿ ಒಡ್ಡರ್ ಅಂತೇಳಿ ಗೋಕಾಕ್ದವ ಅದನ್ನ ಚಾಪ ಹಾಕೋ ಇದನ್ನ ಮಾಡಿದ್ದ.
ಹಾ
ಅದಕ್ಕೆ ಹಿಂಗಾಗಿ ಮೊನ್ನೆ ನಮ್ಮ ಅಲ್ಲಿ ಅವರೊಳ್ಳಿ ಹತ್ತಿರ ಒಂದು ಸ್ವಲ್ಪ ಒಂದು 20 ಮೀಟ್ರ್ 30 ಮೀಟ್ರ್ ಮಾಡ್ಯಾರ. ಅವತ್ತನ ಅವ್ರ ಗಾಡಿ ಸುಟ್ಟು ಬಿಡೋನು ಬೆಂಕಿ ಹಚ್ಚೋನು ಅಂತೇಳಿ ಎಲ್ಲ ಇದನ್ನ ಮಾಡಿದ್ರು. ಬೇಡ ಮುಂದೆ ಆಗ್ಬಹುದು ಅಂತ ಹೇಳಿ ಒಂದು ನಮೂನಿ ಜನರನ್ನ ಸಂಭಾಳಿಸಿದೆವು. ಇನ್ನು ಯಾರಾರ ಇಲ್ಲಿ ಜನಪ್ರತಿ ನಿಧಿ ಬಂದ್ರೆ, ಇದು ಬಂದ್ರೆ ನಾವು ಕಾರ್ಯಕರ್ತರ ಜವಾಬ್ದಾರಿ ಅಲ್ಲ ಅನ್ನೋ ಮಟ್ಟಕ್ಕೆ ನಾವು ಬಂದು ನಿಂತೀವಿ.
ಗೊತ್ತಾಯ್ತಲ್ಲ ವೀಕ್ಷಕರೇ, ಇವಿಷ್ಟು ಪಾಪ ಇಲ್ಲಿರ್ತಕ್ಕಂಥ ಸ್ಥಳೀಯ ಮುಖಂಡರ ಒಂದ್ ರೀತಿ ಆಕ್ರೋಶ. ವಿಶೇಷವಾಗಿ ನಾನ್ ಜನಪ್ರತಿನಿಧಿಗಳು ಕೇಳ್ತೀನಿ, ನೀವು ಜನಗಳ ಒಂದು ಕಲ್ಯಾಣಕ್ಕೋಸ್ಕರ ಆರಿಸಿ ಬರ್ತೀರಾ, ಏನ್ ಮಾಡ್ತಾ ಇದ್ದೀರಾ? ದಯವಿಟ್ಟು ಹಿಂದೆ ಇರ್ತಕ್ಕಂಥ, ಹಿಂದೆ ಆರಿಸಿ ಈಗ ಮಾಜಿ ಆಗಿರ್ತಕ್ಕಂಥವ್ರು ಏನ್ ಮಾಡಿದ್ರು ಈ ರಸ್ತೆ ಬಗ್ಗೆ, ಈಗ ಇರ್ತಕ್ಕಂಥ ಜನಪ್ರತಿನಿಧಿಗಳು ಏನ್ ಮಾಡ್ತಾವ್ರೆ, ಯಾಕೆ ನಿಮ್ಗೇನ್ ಕಾಣಿಸ್ತಾ ಇಲ್ವಾ? ಕಣ್ಣಿದ್ದು ಕುರುಡಾಗಿದ್ದೀರಾ? ದಯವಿಟ್ಟು ನಿಮ್ಗೆ ಇನ್ಮೇಲಾದ್ರೂ ಸಹ ವಿಶೇಷ ಮುತುವರ್ಜಿ ಇದ್ರೆ, ಈ ಕಡೆ ಭಾಗದಲ್ಲಿ ಓಡಾಡ್ಬೇಕು ಅಂದ್ರೆ ದಯವಿಟ್ಟು ಈ ಜನಗಳ ಹಿತಕ್ಕೋಸ್ಕರ ನೀವು ಈ ರಸ್ತೆಗೆ ಕಾಯಕಲ್ಪ ನೀಡಿ, ದುರಸ್ತಿ ಮಾಡಿ. ಯಾಕೆ ಅವ್ರೇನ್ ವೈಯಕ್ತಿಕ ಅವ್ರ ಮನೆಗಳು ಕೇಳ್ತಾವ್ರ, ಒಂದು ರಸ್ತೆ ಮಾಡ್ಕೊ ಕೊಡಿ ಅಂತ ಕೇಳ್ತಾವ್ರೆ. ಹಾಗಾಗಿ ದಯವಿಟ್ಟು ನೀವು ಬರೇ ಓಟ್ಗೂ ಮಾತ್ರ ಬರ್ತಿರಲ್ಲ, ಈ ರಸ್ತೆ ಮಾಡಕ್ಕೇನ್ ನಿಮ್ಗೆ ದಾಡಿ ಆಯ್ತಾ? ಹಾಗಾಗಿ ದಯವಿಟ್ಟು ಕೂಡಿನ ಕೂಡ್ಲೆ ಈ ಒಂದು ವರದಿನ ನಾನು ಟ್ವೀಟು ಮಾಡ್ತಾ ಇದ್ದೀನಿ, ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ರೀತಿ ಅಭಿಪ್ರಾಯ ಸಂಗ್ರಹ ಮಾಡ್ತಾ ಇದ್ದೀನಿ. ದಯವಿಟ್ಟು ಕೂಡಿ ಕೂಡಲೇ ಈ ರಸ್ತೆಗೆ ಕಾಯಕಲ್ಪ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ.